ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ನೂತನ ಅಧ್ಯಕ್ಷರಾಗಿ ಎಸ್ ರಘುನಾಥ್ ಅವರು ಇಂದು ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಅಧಿಕಾರ ಸ್ವೀಕಾರ ಎನ್ನುವುದು ಮಾಧ್ಯಮದ ಭಾಷೆ, ಅವರು ಜವಾಬ್ದಾರಿ ಸ್ವೀಕಾರವನ್ನ ಮಾಡಿದ್ದಾರೆ ಅಂತಕ್ಕಂಥದ್ದು ಅವರ ಭಾಷೆ. ಜವಾಬ್ದಾರಿಯನ್ನು ಸ್ವೀಕಾರವನ್ನ ಮಾಡಿದ ಸಂದರ್ಭದೊಳಗೆ ಸಹಸ್ರಾರು ಸಂಖ್ಯೆಯಲ್ಲಿ, ಬಹುಶಃ ನಾವು ಮಾಧ್ಯಮದವರು ಕೂಡ ಗಾಯತ್ರಿ ಭವನದ ಪ್ರವೇಶಕ್ಕೆ ಆಗದಲೇ ಇರುವಷ್ಟರ ಮಟ್ಟಿಗೆ ಸಹಸ್ರಾರು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು, ಹಿತೈಷಿಗಳು ಬಂದು ಅವ್ರನ್ನ ಅಭಿನಂದಿಸಿದ್ದಾರೆ. ಅವರು ಸುದ್ದಿ ಮೃದಂಗದೊಂದಿಗೆ ಈಗ ನನ್ನ ಜೊತೆ ಮಾತನಾಡ್ತಾ ಇದ್ದಾರೆ. ರಘುನಾಥ್ ಅವರಿಗೆ ಮೊದಲದಾಗಿ ಅಭಿನಂದನೆಗಳು ಸರ್. ಇವತ್ತು ಅಧಿಕಾರವನ್ನ, ಜವಾಬ್ದಾರಿಯನ್ನ ಸ್ವೀಕಾರವನ್ನ ಮಾಡಿದ್ದೀರಿ. ಇವತ್ತು ಯೋಜನೆಗಳು ಎರಡು ಇವತ್ತಿನಲ್ಲೇ ಆರಂಭವಾಗಿದೆ. ಏನ್ ಅನ್ನಿಸ್ತಾ ಇದೆ, ಏನ್ ನಡೀತಾ ಇದೆ?
ಇವತ್ತಿಂದ ನಾವು ಏನು ಜವಾಬ್ದಾರಿ ಸ್ವೀಕಾರ ಮಾಡಿದ್ದೀವಿ. ಈ ಒಟ್ಟು ಚುನಾವಣೆ ಗೆದ್ದ ನಂತರ ಇದೊಂದು ಪ್ರಕ್ರಿಯೆ. ಈ ಪ್ರೋಸೆಸ್ನಲ್ಲಿ ಎಲ್ಲರೂ ಭಾಗವಹಿಸಬೇಕು. ಅದಕ್ಕೆ ನಮಗೆ ಇವತ್ತು ಪ್ರಶಸ್ತವಾದ ಒಂದು ಸಮಯ ಅಂತ ಹೇಳಿ ಬೇರೆಯವ್ರ ಹತ್ರ ಎಲ್ಲ ನಾವು ಕನ್ಸಲ್ಟ್ ಮಾಡಿ ತಿಳ್ಕೊಂಡು ಇವತ್ತು ಜವಾಬ್ದಾರಿ ತೊಗೊಳ್ಬೇಕು ಅಂತ ನಿರ್ಣಯ ಮಾಡಿ ಬೆಳಗ್ಗೆ 11:10ಕ್ಕೆ ನಾವು ಜವಾಬ್ದಾರಿ ಸ್ವೀಕಾರ ಮಾಡಿದ್ದೀವಿ. ಬೆಳಗ್ಗೆ ಪೂಜಾ ವಿಧಿ ಕಾರ್ಯಕ್ರಮಗಳೆಲ್ಲ ಮುಗಿಸಿದ್ದೀವಿ. ಸೊ ಇವತ್ತಿನ ದಿನ ನಮ್ಮ ಅನೇಕ ಜಿಲ್ಲೆಗಳಿಂದ ಎಲ್ಲ ಬಂದು ನಮಗೆ ಜಿಲ್ಲಾ ಪ್ರತಿನಿಧಿಗಳು ಸಹ ಬಂದಿದ್ದಾರೆ, ಅನೇಕ ಜಿಲ್ಲೆಗಳಿಂದ ಕೂಡ ಬಂದಿದ್ದಾರೆ ಎಲ್ಲರೂ, ಮತ್ತು ಹಿರಿಯ ಬ್ರಾಹ್ಮಣ ಸಮಾಜದ ಎಲ್ಲ ಹಿರಿಯ ಮುಖಂಡರುಗಳು ಬಂದಿದ್ದಾರೆ. ಇವತ್ತು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಕಾರ್ಯದರ್ಶಿಗಳು ಆಗಿದ್ದಂಥ ಸನ್ಮಾನ್ಯ ಶ್ರೀ ಶ್ರೀಧರ್ ಮೂರ್ತಿಗಳು ಮತ್ತು ಖಜಾಂಚಿಗಳು ಆಗಿದ್ದಂಥ ಸನ್ಮಾನ್ಯ ಶ್ರೀ ವೆಂಕಟೇಶ್ ನಾಯಕ್ ಅವರು ಇವತ್ತು ಬಂದು ಅಧಿಕಾರ ಹಸ್ತಾಂತರ ಮಾಡಿದ್ದಾರೆ. ಸೊ ಹಾಗಾಗಿ ಇವತ್ತಿನಿಂದ ನಮ್ಮ ಇನ್ನಿಂಗ್ಸ್ ಸ್ಟಾರ್ಟ್ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಮುಖ್ಯವಾಗಿ ನಮ್ಮದು ಏನಂತ ಹೇಳಿದ್ರೆ, ನಾವೊಂದು 100 ಕೋಟಿ ಯೋಜನೆಯನ್ನು ನಾವು ಅಂದರೆ ಕಾರ್ಪಸ್ ಫಂಡ್ ನಿಧಿ ಸಂಗ್ರಹ ಮಾಡಬೇಕು ಅಂತ ಒಂದು ಆಲೋಚನೆ ಮಾಡಿ ಇವತ್ತು ಅಧಿಕಾರ ಸ್ವೀಕಾರ ಮಾಡುವಂಥ ಸಂದರ್ಭದಲ್ಲೇ ನಾವೊಂದಷ್ಟು ಈ ನಿಧಿ ಸಂಗ್ರಹ ಮಾಡಬೇಕು ಅಂತ ಹೇಳಿ ಒಂದಷ್ಟು ಪ್ರಯತ್ನ ಮಾಡಿದ್ರಿಂದ ಇವತ್ತಿಗೆ ನನಗೆ ಸುಮಾರು 30 ಲಕ್ಷ ರೂಪಾಯಿಯಷ್ಟು ಹಣ ಆಗಲೇ ಸಂಗ್ರಹ ಆಗಿ ಇಲ್ಲಿ ಕೈಗೆ ಬಂದಿದೆ. ಬೆಳಗ್ಗೆನೆ ಎಲ್ಲರೂ ಅವರಾಗವರೇ ಎಲ್ಲರೂ ಬಂದು ಈ ಒಂದು ಸಂಗ್ರಹ ನಿಧಿಗೆ ಭಾಗವಹಿಸ್ತಾ ಇದ್ದಾರೆ. ಮೊದಲನೇದಾಗಿ ನನ್ನ ಪಕ್ಕದಲ್ಲಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಆರ್ ಲಕ್ಷ್ಮೀಕಾಂತ್ರವರು 1 ಲಕ್ಷ ಘೋಷಣೆ ಮಾಡಿ ತಂದು ಕೊಟ್ಟಿದ್ದಾರೆ. ಎರಡನೇದಾಗಿ ಸುದರ್ಶನಮ್ ಅವರು, ಹೀಗೆ ನಮ್ಮ ನೆಲಮಂಗಳದ ಮೃತ್ಯುಂಜಯ ಅವರು, ಇದರ ಜೊತೆಗೆ ದಯಾನಂದ್ ಪೈ ಅವರು 5 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಅವರು ಮುಂದೆ ಇನ್ನೊಂದು ವಾರದಲ್ಲಿ ಇನ್ನೊಂದು 5 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ನನ್ನ ಸ್ನೇಹಿತರು ಅವ್ರ ಹೆಸರು ಹೇಳಬೇಡಿ ಅಂತ ಹೇಳಿದ್ದಾರೆ, ಒಂದು 10 ಲಕ್ಷ ರೂಪಾಯಿ ಚೆಕ್ ತಂದು ಕೊಟ್ಟಿದ್ದಾರೆ. ಈಗ ಇನ್ನೊಂದು 50,000 ರೂಪಾಯಿ ಕ್ಯಾಶ್ ಕೂಡ ತಂದು ಕೊಟ್ಟಿದ್ದಾರೆ. ಇನ್ನೂ ಅನೇಕ ಮಿತ್ರರೆಲ್ಲರೂ ಕೂಡ ಇವತ್ತು ಈ ನಿಧಿ ಸಂಗ್ರಹ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಹಾಗಾಗಿ ನಾವು ಒಂದು ಹೆಜ್ಜೆ ಮುಂದೆ ಹೋಗ್ತಾ ಇದ್ದೀವಿ. ಈ ಚುನಾವಣೆಯಲ್ಲಿ ಎಲ್ಲರೂ ಕೂಡ ವಿಶ್ವಾಸದಿಂದ ಕೆಲಸ ಮಾಡಿದ್ದೀವಿ. ನಾವೆಲ್ಲ ಒಂದು ಟೀಮಾಗಿ ಕೆಲಸ ಮಾಡಿದ್ದೀವಿ. ಇಲ್ಲಿ ಯಾರು ಹೆಚ್ಚು ಯಾರು ಕಮ್ಮಿ ಅನ್ನೋವಂಥ ಇದಿಲ್ಲ, ಎಲ್ಲರೂ ಒಂದು ಟೀಮಾಗಿ ಕೆಲಸ ಮಾಡಿದ್ದೀವಿ. ಹಾಗಾಗಿ ಎಲ್ರಿಗೂ ಕೂಡ ನನ್ನ ಈ ಟೀಮ್ ಇಲ್ಲಿ ಯಾರ್ಯಾರು ಇದ್ದಾರೆ ಪ್ರತಿಯೊಬ್ಬರಿಗೂ ಕೂಡ ನಾನು ಇದು ನಂದು ವೈಯಕ್ತಿಕ ಗೆಲುವು ಅಂತ ಹೇಳಕ್ಕೆ ಇಷ್ಟಪಡಲ್ಲ. ಪ್ರತಿಯೊಬ್ಬರು ಇಲ್ಲಿರೋರು, ಲಕ್ಷ್ಮೀಕಾಂತ್ರವರಿಂದ ಹಿಡಿದು ಸುದರ್ಶನಮಿಂದ ಹಿಡಿದು ರಥಯಾತ್ರೆ ಸುರೇಶಿಂದ ಹಿಡಿದು ಇಲ್ಲಿ ನಾಗೇಂದ್ರ ಅವರಿದ್ದಾರೆ, ಸತೀಶ್ ಉರಾಳ್ರಿದ್ದಾರೆ, ಮತ್ತು ನಾಗೇಶ್ರವರಿದ್ದಾರೆ, ಮೋಹನ್ರಿದ್ದಾರೆ, ಮತ್ತು Ram Prasad, ಇಲ್ಲಿ ಹೊಸಕೋಟೆ ಮಂಜು ಅವರಿದ್ದಾರೆ, ಹೀಗೆ ನಮ್ಮ ಮೈಸೂರಿಂದ ಶ್ರೀಕಂಠ್ ಕುಮಾರ್ ಬಂದಿದ್ದಾರೆ, ಹೀಗೆ Malini ಅವ್ರ ಹಿಂದ್ಗಡೆ ಇದ್ದಾರೆ, ನಮ್ಮ LNT ಮಂಜು ಅವರಿದ್ದಾರೆ, ಲಕ್ಷ್ಮೀ ದೇಶಪಾಂಡೆ ಅವರಿದ್ದಾರೆ, ಉಮೇಶ್ ಶಾಸ್ತ್ರಿಗಳು, ಇಲ್ಲಿರೋರು ಪ್ರತಿಯೊಬ್ಬರೂ ಕೂಡ ಈ ಒಂದು ಗೆಲುವಿಗೆ ನಮಗೆ ಸಹಕಾರ.
Ram Prasad, Ram Prasad, ladies Malini,
ಇನ್ನೂ ಹೊರಗಡೆ ಅನೇಕರಿದ್ದಾರೆ. ಸೊ ಯಾರ್ದಾನ ಒಬ್ಬರ ಹೆಸರು ಬಿಟ್ಟರೆ ಹೆಸರು ಹೇಳಿದ್ರೂ ತಪ್ಪಾಗುತ್ತೆ, ಹೆಸರು ಬಿಟ್ಟರು ತಪ್ಪಾಗ್ಬಿಡುತ್ತೆ. ಹಾಗಾಗಿ ಇವತ್ತು ಪ್ರತಿಯೊಬ್ಬರೂ ಕೂಡ ಕೆಲಸ ಮಾಡಿದ್ದಾರೆ. ಹಾಗಾಗಿ ಯಾರ್ದಾನ ಒಂದು ಹೆಸರು ಬಿಟ್ಟಿದ್ರೆ ದಯವಿಟ್ಟು ತಪ್ಪು ತಿಳ್ಕೊಬಾರ್ದು. ಯಾಕೆಂದರೆ ಅಷ್ಟು ಮಟ್ಟಿಗೆ ನನ್ನ ಜೊತೆಗೆ ಈ ಒಂದು ಗೆಲುವಿಗೆ ಕಾರಣರಾಗಿದ್ದಾರೆ. ಅವರೆಲ್ರಿಗೂ ಕೂಡ ನಾನು ಎಷ್ಟು ಕೈ ಎತ್ತಿ ಮುಗಿದ್ರೂ ಕೂಡ ಕಡಿಮೆ ಆಗ್ತದೆ. ಎಲ್ಲರೂ ಕೂಡ ತುಂಬ ಕೆಲಸ ಮಾಡಿದ್ದಾರೆ. ನಮಗೆ ಸಂತೋಷ ಆಗ್ತಾಯಿದೆ. ನಮಗೇನಂತ ಹೇಳಿದ್ರೆ ಈ 100 crores corpus ಫಂಡನ್ನು ಏನಾದರೂ ಮಾಡಿ 5 ವರ್ಷದಲ್ಲಿ ನಾವು ರೆಡಿ ಮಾಡಬೇಕು. ಅದಕ್ಕೆ ಯಾಕೆ ಅಂತ ಹೇಳಿದ್ರೆ 100 crores ಅಂತ ಹೇಳಿದ್ರೆ ಭಾಳ ಕಷ್ಟ ಇದೆ, ಅದಷ್ಟು ಸುಲಭ ಅಲ್ಲ. ಆದರೆ 365 ದಿನ ಇಂಟು 5 ವರ್ಷ ಲೆಕ್ಕ ಹಾಕಿದರೆ ಅದು ನಮಗೆ ಮೀಟ್ರ್ ಇವತ್ತಿಂದ ಓಡುತ್ತೆ. ಪ್ರತಿದಿನ ನಾವು 5 ಲಕ್ಷ ಕಲೆಕ್ಟ್ ಮಾಡಬೇಕು ಅನ್ನೋದು ಒಂದು ಬರುತ್ತೆ ನಮಗೆ ಟಾರ್ಗೆಟು. ಆ ದೃಷ್ಟಿಯಲ್ಲಿ ಕೆಲಸ ಮಾಡಬೇಕು ಅಂತ ಯೋಚನೆ ಮಾಡಿದ್ದೀವಿ. ಸೊ ಹಾಗಾಗಿ ನಮ್ಮ ಯೋಜನೆಗೆ ಇವತ್ತು ಸಾಕಷ್ಟು ಸಹಕಾರ ಸಿಕ್ಕಿದೆ, ಎಲ್ಲರೂ ಸ್ಪಂದಿಸಿದ್ದಾರೆ. ಈ ದೃಷ್ಟಿಯಲ್ಲಿ ನಾವು ಮುಂದಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಭಾಳ ಇಂಪಾರ್ಟೆಂಟು ಅಂತ ಹೇಳಿದ್ರೆ 2 ಜವಾಬ್ದಾರಿಯನ್ನು ನಾನು ಇವತ್ತು ಘೋಷಣೆ ಮಾಡ್ತಾ ಇದ್ದೀನಿ. ಒಂದು, ಸನ್ಮಾನ್ಯ ಶ್ರೀ ಲಕ್ಷ್ಮೀಕಾಂತ್ರವರು ನನ್ನ ಜೊತೆ ಇಲ್ಲಿ ಎಡಗಡೆ ಕೂತಿದ್ದಾರೆ. ಅವರು ಈಗ ಹಿರಿಯ ಉಪಾಧ್ಯಕ್ಷರಾಗಿ ನನ್ನ ಜೊತೆ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದಾರೆ. ಮತ್ತು ನಮ್ಮ ಸುಬ್ಬ ನರಸಿಂಹ ಅಂತ ಹೇಳಿ ಅಥವಾ ಸುಬ್ಬಣ್ಣ ಅಂತ ಹೇಳ್ತೀವಿ, ಅವರು BJPಯ ಹಿರಿಯ ಮುಖಂಡರು ಅಂತಲೂ ಇದ್ದಾರೆ. ಆದರೆ ಇಲ್ಲಿ BJP ಅನ್ನೋದು ಬರಲ್ಲ, ಆದರೆ ಅವರ ಗುರುತು ಆ ರೀತಿ ಇರೋದ್ರಿಂದ ಅವರು ನಮ್ಮಲ್ಲಿ ಖಜಾಂಚಿಯಾಗಿ ಕೂಡ ನೇಮಕ ಆಗಿದ್ದಾರೆ. ನಾವು ಈಗ ಇನ್ನು ಮುಂದಿನ ವಾರದಲ್ಲಿ ನಾವೆಲ್ಲರೂ ಕೂತ್ಕೊಂಡು ಬಾಕಿ ಎಲ್ಲ ಇದು ಏನೆಲ್ಲ ಪದಾಧಿಕಾರಿಗಳನ್ನೆಲ್ಲ ಘೋಷಣೆ ಮಾಡ್ತೀವಿ, ಕೂತ್ಕೊಂಡು ಚರ್ಚೆ ಮಾಡಿ ಇವತ್ತಿಗೆ 2 ಜವಾಬ್ದಾರಿಯನ್ನು ಘೋಷಣೆ ಮಾಡ್ತಾ ಇದ್ದೀವಿ.
ಸರ್, ಪ್ರಮುಖವಾಗಿ ಇವತ್ತು ಉತ್ತಮವಾಗಿರ್ತಕ್ಕಂಥ ಬೆಳವಣಿಗೆ 35 ಲಕ್ಷ ಹಣ ಸಂಗ್ರಹ ಆಗಿರ್ತಕ್ಕಂಥದ್ದು. ಒಂದು ಕಡೆಗೆ ಆದರೆ ತಾವು ಜವಾಬ್ದಾರಿ ಸ್ವೀಕಾರವನ್ನು ಮಾಡಿದ್ದೀರಿ. ಜವಾಬ್ದಾರಿ ಹಸ್ತಾಂತರಕ್ಕೆ ಹಿಂದಿನ ಅಧ್ಯಕ್ಷರು ಬಂದಿಲ್ಲ ಅನ್ನುವಂಥದ್ದು ಬಹುಶಃ ಬೇಸರದಿಂದ ಬಂದಿಲ್ಲ, ತಾವು ಆಹ್ವಾನಿಸಿಲ್ಲ.
ನಾವು ಆಹ್ವಾನ ಕೊಟ್ಟಿದ್ದೀವಿ ಅವ್ರಿಗೆ. ಅವರು ಕೆಲಸ ಕಾರ್ಯಗಳಲ್ಲಿ ಬ್ಯುಸಿ ಇರ್ಬೋದು, ಹಾಗಾಗಿ ಅವರು ಕಾರ್ಯದರ್ಶಿಗಳನ್ನ ಮತ್ತು ಖಜಾಂಚಿಗಳನ್ನ ಕಳಿಸ್ಕೊಟ್ಟು ಅಧಿಕಾರ ಹಸ್ತಾಂತರ ಮಾಡಿಕೊಟ್ಟಿದ್ದಾರೆ.
ಸೊ ಉಳಿದ ಪದಾಧಿಕಾರಿಗಳ ಆಯ್ಕೆ ಇನ್ನೊಂದು ವಾರದಲ್ಲಿ ಆಗ್ಬೋದು ಅಂತ ಅನ್ಸುತ್ತೆ.
ಖಂಡಿತವಾಗ್ಲು, ಖಂಡಿತವಾಗ್ಲು.
ಲಕ್ಷ್ಮೀಕಾಂತರಿಗೆ ಮೊದಲದಾಗಿ ಅಭಿನಂದನೆಗಳು. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ಯಾರೇ ಅಧಿಕಾರದಲ್ಲಿರಲಿ ಅಧಿಕಾರದಲ್ಲೇ ಇರಲಿ, ಆರ್ ಲಕ್ಷ್ಮೀಕಾಂತ್ ಅನ್ನುವಂಥದ್ದು ಇಡೀ ರಾಜ್ಯದ ಜನತೆಗೆ ಚಿರಪರಿಚಿತ. ಅದನ್ನು ಈ ಸರಿ ಮತ್ತೆ ಸಾದೃಶ್ಯಗೊಳಿಸಿದರೆ ರಘುನಾಥ್ ಅವರ ಆಯ್ಕೆಯ ಮೂಲಕವಾಗಿ ಹಿರಿಯ ಉಪಾಧ್ಯಕ್ಷರಾಗಿ ಇವತ್ತು ತಮ್ಮ ನೇಮಕವನ್ನು ಘೋಷಣೆ ಮಾಡಿದ್ದಾರೆ. ತಮ್ಮ ಅಧಿಕಾರ ಬಹುಶಃ ಈಗ ತುಂಬಾ ಜಾಸ್ತಿ ಜವಾಬ್ದಾರಿ ಇದೆ ಅಂತ ಅನ್ಸುತ್ತೆ. ಏನ್ ಅನ್ಕೊಂಡಿದ್ದೀರಿ, ಏನಾಗ್ತಾ ಇದೆ?
ಶ್ರೀ ಗುರುಭ್ಯೋ ನಮಃ ಮತ್ತು suddi mrudanga ಚಾನಲ್ಗೆ ನನ್ನ ಅಭಿನಂದನೆಗಳು. ನೀವು 13ನೇ ತಾರೀಕು ನಡೆದಂಥ ಈ ರಾಜ್ಯ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಇಡೀ ರಾಜ್ಯದಲ್ಲಿ ಬಹುಶಃ ಹಿಂದೆಂದೂ ಕಾಣದಂಥ ಚುನಾವಣೆ ಈ ಸರಿ ನಡೀತು. ಆ ಚುನಾವಣೆ ಇಡೀ ರಾಜ್ಯದಲ್ಲಿ ಸನ್ಮಾನ್ಯ ರಘುನಾಥ್ರವ್ರನ್ನ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಮತ್ತು ಸಂಭ್ರಮದಿಂದ ಈ ಒಂದು 5 ವರ್ಷಗಳ ಅವಧಿಗೆ ಈ ಮಹಾಸಭಾವನ್ನು ಮುನ್ನಡೆಸ್ತಕ್ಕಂಥ ಜವಾಬ್ದಾರಿ ನಿಮಗೆ ನಾವು ಕೊಡ್ತಾ ಇದ್ದೀವಿ. ಅದನ್ನು ಸೂಕ್ತವಾಗಿ ನಿಭಾಯಿಸ್ತಕ್ಕಂಥ ಶಕ್ತಿ ಸಾಮರ್ಥ್ಯ ನಿಮಗಿದೆ ಅನ್ನತಕ್ಕಂಥ ಒಂದು ದೃಢ ವಿಶ್ವಾಸದಿಂದ ಅವರನ್ನು ಇಡೀ ರಾಜ್ಯ ಇವತ್ತು ದಿವಸ ಈ ಒಂದು ಅಧ್ಯಕ್ಷೀಯ ಸ್ಥಾನಕ್ಕೆ ಇವತ್ತು ಅಲಂಕಾರ ಮಾಡಿಸಿದ್ದಾರೆ. ಆ ದೃಷ್ಟಿಯಿಂದ ಅವರೇನು ಇವತ್ತಿನ ದಿವಸ ಇಡೀ ಎಲ್ಲ ತ್ರಿಮತಸ್ಥರು, ಅಂದರೆ ಇನ್ಮೇಲೆ ತ್ರಿಮತಸ್ಥರು ಅನ್ನೋದಕ್ಕಿಂತ ನಮ್ಮ ವಿಪ್ರ ಸಮೂಹ ಅಂತ ಹೇಳಬೇಕಾಗ್ತದೆ, ಎಲ್ಲರನ್ನೂ ಒಟ್ಟಿಗಿಟ್ಕೊಂಡು ಕೆಲಸ ಮಾಡ್ತಕ್ಕಂಥದ್ದು ಮತ್ತು ವಿಶ್ವಾಸದಿಂದ ಸಮರ್ಥನೀಯವಾಗಿ ಕೆಲಸ ಮಾಡ್ತಕ್ಕಂಥ ಸ್ವಭಾವ ಅವ್ರದ್ದಾದ್ರಿಂದ ಇವತ್ತು ಅವರು ಅಧಿಕಾರವನ್ನು ಪದಗ್ರಹಣ ಮಾಡಿದ್ದಾರೆ. ಬಹುಶಃ ನಾನು ಸಹ 30-35 ವರ್ಷದ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ಎಲ್ಲ ಹಂತದಲ್ಲಿ ಕೆಲಸ ಮಾಡ್ಕೊಂಡು ಬಂದು ಈ ಬಹುತೇಕ ಚುನಾವಣೆ ನಾನು ನೋಡಿದ್ದೀನಿ ಮಹಾಸಭಾದು. ಆದರೆ ಈ ಒಂದು ಚುನಾವಣೆ ನಡೆದಂಥ ಆ ಒಂದು ರೀತಿನೀತಿ ಮತ್ತು ಒಬ್ಬ ಅಧ್ಯಕ್ಷೀಯ ಅಭ್ಯರ್ಥಿಗೆ ಇಡೀ ರಾಜ್ಯ ವಿಪ್ರ ಸಮೂಹ ಕೊಟ್ಟಂಥ ಪ್ರೀತಿ ವಿಶ್ವಾಸ ಬಹುಶಃ ನಾನೆಲ್ಲೂ ನೋಡಲಿಲ್ಲ. ಇದೇ ಪ್ರಪ್ರಥಮ ಬಾರಿಗೆ ಅಂತ ಅಂದ್ಬಿಟ್ಟು ನಾನು ಅತ್ಯಂತ ಸಂತಸದಿಂದ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ. ಹಾಗೇನೆ ಅವರಲ್ಲಿ ಯಾತಕ್ಕೋಸ್ಕರ ಜನ ಇಷ್ಟಪಟ್ಟಿದ್ದಾರೆ ಅಂದರೆ ಅವರಲ್ಲಿರ್ತಕ್ಕಂಥ ಆ ಸರಳತೆ, ಸಜ್ಜನಿಕೆ ಮತ್ತು ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಕೆಲಸ ಮಾಡ್ತಕ್ಕಂಥ ಸ್ವಭಾವ ಮತ್ತು ಯಾವುದೋ ಮೇಲು ಕೀಳು ಅನ್ನತಕ್ಕಂಥ ಅವರಲ್ಲಿ ಆ ಒಂದು ಕೀಳರಿಮೆಯ ಹೃದಯ ಇಲ್ಲ. ಆ ದೃಷ್ಟಿಯಿಂದ ಆ ಹೃದಯ ಶ್ರೀಮಂತಿಕೆಯಿಂದ ಇವತ್ತೇನು ಕೆಲಸ ಮಾಡ್ತಾ ಇದ್ದಾರೆ ಅದನ್ನ ಈಗಾಗಲೇ ಅವರು ಚಿರಪರಿಚಿತರಾಗಿದ್ದಾರೆ. ಹಿಂದೆನೂ ಸಹ ಅವರು ಎಲೆಕ್ಷನ್ ನಿಂತಿದ್ರು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾಗೆ. ಅತ್ಯಂತ ಅಲ್ಪಮತದಿಂದ ಅವರು ಪರಾಭವಗೊಂಡ್ರು. ಯಾಕೆಂದ್ರೆ ಅವತ್ತು ನಾನು ಎಲೆಕ್ಷನ್ ನಿಂತಿದ್ರಿಂದ ಒಂದು ತ್ರಿಕೋಣ ಸ್ಪರ್ಧೆ ಆಯಿತು. ಆದರೆ ಆವತ್ತು ಬಹುಶಃ ನಾನು ಅವ್ರ ಜೊತೆನೆಲ್ಲ ಆವತ್ತೇ ಏನಾದ್ರು ಸೇರಿದ್ರೆ ಬಹುಶಃ ಅವರು ಇವತ್ತಿನ ದಿವಸ ಆ 3 ವರ್ಷ ಪೂರೈಸಿ ಮತ್ತೆ ಮುಂಬರ್ತಕ್ಕಂಥ 5 ವರ್ಷಕ್ಕೆ ಅವರೇ ಅಧ್ಯಕ್ಷರಾಗಿ ಅದು ಅವರು ಮುಂದುವರಿತಾ ಇದ್ರು. ಆ ದೃಷ್ಟಿಯಿಂದ ಇವತ್ತೇನು ಅವರು ಅಧಿಕಾರ ತಗೊಂಡಿದ್ದಾರೆ. ಇವತ್ತು ತಾವೆಲ್ಲ ಎಲ್ಲರೂ ಪ್ರೀತಿ ವಿಶ್ವಾಸ ಇಡೀ ರಾಜ್ಯದ ನಾನಾ ಜಿಲ್ಲೆ ತಾಲೂಕು ಬಹುಶಃ ಇಷ್ಟು ಜನ ಬಂದು ಪದಗ್ರಹಣ ಕಾರ್ಯಕ್ರಮ ಬಂದಿದ್ದಾರೆ ಅಂದರೆ ಇದು ಇವತ್ತಿನ ದಿವಸ ಅವ್ರು ಸಾಂಕೇತಿಕ, ಯಾಕಂದ್ರೆ ಇವತ್ತು ಒಳ್ಳೆ ದಿವಸ ಅನ್ನತಕ್ಕಂಥ ಆ ದೃಷ್ಟಿಯಿಂದ ಇವತ್ತು ಅವ್ರು ಪದಗ್ರಹಣ ಮಾಡಿದ್ದಾರೆ. ಬಹುಶಃ ಮುಂದಿನ ವಾರದಲ್ಲಿ ಒಂದು ಅವ್ರಿಗೆ ಸಹಕಾರ ಮಾಡಿದಂಥ, ಬೆಂಬಲವನ್ನು ಕೊಟ್ಟಂಥ, ಮತವನ್ನು ಕೊಟ್ಟಂಥ ನಮ್ಮ ಎಲ್ಲ ವಿಪ್ರ ಜನಾಂಗವನ್ನು ಇಡೀ ರಾಜ್ಯದಿಂದ ಎಲ್ಲರನ್ನು ಕರೆಸಿ ಅವರಿಗೆ ಒಂದು ಔದಾರ್ಯವನ್ನು ತೋರಿಸ್ತಕ್ಕಂಥ ಮತ್ತು ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಸನ್ಮಾನ್ಯ ಅಧ್ಯಕ್ಷರು ಈಗ ಅದನ್ನು ಕಾರ್ಯಯೋಜನೆ ಮಾಡಲಿಕ್ಕೆ ತಯಾರಿ ಮಾಡ್ತಾ ಇದ್ದಾರೆ. ಆವತ್ತಿನ ದಿವಸ ರಾಜ್ಯದಲ್ಲಿರ್ತಕ್ಕಂಥ ಸಹಸ್ರ ಸಹಸ್ರಂಖ್ಯೆ ಜನರು ಬಂದು ಆವತ್ತಿನ ದಿವಸ ಅವರ ಧನ್ಯವಾದವನ್ನು ಸ್ವೀಕಾರ ಮಾಡಿ ನಮ್ಮ ವಿಪ್ರ ಸಮುದಾಯಕ್ಕೆ ಒಂದು ಹೊಸ ಸಂದೇಶವನ್ನು ಕೊಡ್ತಕ್ಕಂಥ ಆ ಕಾರ್ಯಕ್ರಮ ಆಗುತ್ತೆ. ಬಹುಶಃ ಅವ್ರು ಏನು 100 ಕೋಟಿ ಯೋಜನೆ ಇದೆ ಯಾರನ್ನು ಕೇಳಲಿಲ್ಲ ಅವರು. ಯಾಕೆಂದ್ರೆ ಇವತ್ತು ಪದಗ್ರಹಣ ಮಾಡೋ ಟೈಮ್ನಲ್ಲಿ ಯಾಕೆ ಕೇಳಬೇಕು ಅಂತ ಅವ್ರು ಕೇಳಿರಲಿಲ್ಲ. ಬೆಳಗ್ಗೆಯಿಂದ ಬಂದಂಥ ಚೆಕ್ಗಳು ಮತ್ತು ಅನೇಕರು ನೀಡಿದಂಥ ಆಶ್ವಾಸನೆ ಇವತ್ತು ಬಹುಶಃ ಈ ಒಂದು ವಾರದಲ್ಲೇ 1 ಕೋಟಿ ಮೀರ್ತಕ್ಕಂಥ ಒಂದು ಆಶ್ವಾಸನೆ ಈಗಾಗಲೇ ಅವರಿಗೆ ಬಂದಿದೆ. ಆ ದೃಷ್ಟಿಯಿಂದ ಸಂಕಲ್ಪ ಮಾಡಿದ್ದಾರೆ, ಅವ್ರ ಪ್ರಣಾಳಿಕೆಯನ್ನು ಹೇಳಿದ್ದಾರೆ. ಮತ್ತು ಇದು ಯಾತಕ್ಕೋಸ್ಕರ, ನಾವು ವಿಪ್ರ ಸಮುದಾಯಕ್ಕೋಸ್ಕರ ನಾವು ಕೆಲಸ ಮಾಡಲೇಬೇಕು. ಬಹುಶಃ ನನ್ನ ಅವಧಿನಲ್ಲಿ 5 ವರ್ಷ ಅವಧಿನಲ್ಲಿ ಏನೆಲ್ಲ ಮಾಡ್ಬೋದು ಮತ್ತು ಸಂಕಷ್ಟದಲ್ಲಿರ್ತಕ್ಕಂಥ, ಆರ್ಥಿಕವಾಗಿ ಸಂಕಷ್ಟದಲ್ಲಿರ್ತಕ್ಕಂಥ ಮಹಿಳೆಯರಿಗಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ನಾನಾ ಕ್ಷೇತ್ರದಲ್ಲಿ ಪುರೋಹಿತರಿಗಿರ್ಬೋದು ಮತ್ತು ಅಡುಗೆ ಮಾಡ್ತಕ್ಕಂಥವ್ರಿಗಿರ್ಬೋದು, ಹೀಗೆ ನಾನಾ ಕ್ಷೇತ್ರದಲ್ಲಿ ಯಾರು ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದಾರೆ ಅವರ ಕಷ್ಟ ನಿವಾರಣೆ ಮಾಡಲಿಕ್ಕೋಸ್ಕರ ಈ 100 ಕೋಟಿ ನಿಧಿಯನ್ನ ಒಂದು ಕಾರ್ಪಸ್ ಫಂಡ್ ಅಂತ ಮಾಡಿ ಅದ್ರ ಮುಖಾಂತರ ನಮ್ಮ ವಿಪ್ರ ಸಮಾಜಕ್ಕೆ ನನ್ನ ಕೈಲಾದ ಸೇವೆಯನ್ನು ಮಾಡಬೇಕು ಅಂತ ಅಂದ್ಬಿಟ್ಟು ಸಮರ್ಥನೀಯವಾಗಿರ್ತಕ್ಕಂಥ ಅಧ್ಯಕ್ಷ ಇವತ್ತು ನಮಗೆಲ್ಲ ಸಿಕ್ಕಿದ್ದಾರೆ. ಅದಕ್ಕೆ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಇದೇ ಸಂದರ್ಭದಲ್ಲಿ ನನ್ನನ್ನು ಸಹ ಅವ್ರಿಗೆ ಗೊತ್ತಿಸಿ ನನ್ನ ಜೊತೆ ಕೆಲಸ ಮಾಡಬೇಕು, ಅದಕ್ಕೋಸ್ಕರ ನನಗೆ ನೀವು ನನ್ನ ವಿಶ್ವಾಸದಲ್ಲಿ ನೀವಿದ್ದೀರಾ ಅಂತ ಅಂದ್ಬಿಟ್ಟು ಇವತ್ತು ನನ್ನನ್ನು ಸಹ ಹಿರಿಯ ಉಪಾಧ್ಯಕ್ಷನಾಗಿ ಇವತ್ತು ಅವರು ನನ್ನ ಆಯ್ಕೆ ಮಾಡಿದ್ದಾರೆ, ನೇಮಕ ಮಾಡಿದ್ದಾರೆ. ಅದಕ್ಕೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಮತ್ತು ನಾವು ಇಬ್ಬರೂ ಸಹ ಜೊತೆಗೂಡಿ ಮತ್ತು ರಾಜ್ಯದ ಎಲ್ಲರ ಒಂದು ವಿಶ್ವಾಸವನ್ನು ಗಳಿಸ್ಕೊಂಡು ಎಲ್ಲೂ ಸಮಾಜದಲ್ಲಿ ಏನು ಅವ್ರಿಗೆ ಇಟ್ಟಿರ್ತಕ್ಕಂಥ ನಂಬಿಕೆಗೆ ಅದಕ್ಕೆ ಎಲ್ಲೂ ಚ್ಯುತಿ ಬರದಾಗೆ ಅವ್ರು ಕೆಲಸ ಮಾಡ್ತಕ್ಕಂಥ ಒಂದು ಕಮಿಟಿಯನ್ನು ಅವ್ರು ಮಾಡ್ಕೊಳ್ತಾರೆ. ಅದಕ್ಕೆ ನಾವೆಲ್ಲ ಹೃತ್ಪೂರ್ವಕವಾಗಿ ಯಾವುದೇ ರೀತಿಯ ಅವ್ರಿಗೆ ಒತ್ತಡ ಇಲ್ದಾಗೆ ಪ್ರತಿಯೊಬ್ಬರು ಸಹ ಅವ್ರ ಜೊತೆ ಕೆಲಸ ಮಾಡಿ ಈ ರಾಜ್ಯದಲ್ಲಿ ಮುನ್ನಡೆಸ್ತಕ್ಕಂಥ, ವಿಪ್ರ ಸಮುದಾಯವನ್ನು ಮುನ್ನಡೆಸ್ತಕ್ಕಂಥ ಜವಾಬ್ದಾರಿ ಅವ್ರು ತಗೊಂಡಿರೋದ್ರಿಂದ ನಾನು ಹೃದಯಪೂರ್ವಕವಾಗಿ ಅವರಿಗೆ ಅಭಿನಂದನೆಗಳನ್ನ ಮತ್ತು ನನ್ನನ್ನು ಈ ಒಂದು ಸ್ಥಾನಕ್ಕೆ ಅವರು ನೇಮಿಸಿದ್ರಿಂದ ಅವ್ರಿಗೆ ಹೃತ್ಪೂರ್ವಕ ಅವ್ರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತೊಮ್ಮೆ ಈ ಒಂದು ಚುನಾವಣೆಯಲ್ಲಿ ಅವರ ಗೆಲುವಿಗೆ ಅಭೂತಪೂರ್ವವಾದಂಥ ಎಲ್ಲ ಅವ್ರಿಗೆ ಮತವನ್ನು ಕೊಟ್ಟು ಅವ್ರಿಗೆ ಆಶೀರ್ವಾದ ಮಾಡಿ ಅವ್ರಿಗೆ ಮುನ್ನಡೆಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ರಾಜ್ಯದ ಎಲ್ಲ ವಿಪ್ರ ಬಂಧುಗಳಿಗೆ ನಾನು ಹೃದಯಪೂರ್ವಕ ಅವರಿಗೆ ನಾನು ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ನಮಸ್ಕಾರ.
ಸರ್, ಕಡೆಯದಾಗಿ ಒಂದು ಪ್ರಶ್ನೆ ಅಂತಂದ್ರೆ, ಕಳೆದ ಅವಧಿಯೊಳಗೆ ಸಾಕಷ್ಟು ಗುಂಪುಗಾರಿಕೆಗಳು ಇತ್ತು. ಈ ಬಾರಿ ಆ ಗುಂಪುಗಾರಿಕೆಗಳು ಆರಂಭ ಆಗಬಹುದು, ಆಗುವುದನ್ನು ತಡೆಯುವ ಶಕ್ತಿ ನಿಮ್ಮಿಬ್ಬರಲ್ಲಿದೆ. ಗುಂಪುಗಾರಿಕೆ ಆರಂಭ ಆಗುತ್ತಾ, ತಡೀತೀರಾ?
ಅಲ್ಲ, ಬಹುಶಃ ಹಿಂದೇನೂ ಗುಂಪುಗಾರಿಕೆ ಇತ್ತು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಆದರೆ ಇಲ್ಲಿ ಪ್ರತಿಯೊಬ್ಬರನ್ನೇ ಈಗ ನಾನು ನಾನು ಅಂತಕ್ಕಂಥ ಒಂದು ಮನೋಭಾವ ಇರುತ್ತೆ. ಆದರೆ ರಘುನಾಥ್ರವರ ಒಂದು ಈ ಆಡಳಿತದ ಅವಧಿನಲ್ಲಿ, ಅವರ ಅಧ್ಯಕ್ಷೀಯ ಅವಧಿನಲ್ಲಿ ಯಾವುದೇ ಗುಂಪುಗಾರಿಕೆಗೆ ಅವಕಾಶ ಇಲ್ದಾಗೆ ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ತಗೊಂಡೋಗ್ತಕ್ಕಂಥ ಮನೋಭಾವ ಅವ್ರಿಗಿದೆ. ಹಿಂದೆ ಏನಾಯ್ತು ಏನು ಅಂತಕ್ಕಂಥ ವಿಚಾರ ನಾನು ಮಾತನಾಡ್ಲಿಕ್ಕೆ ಹೋಗಲ್ಲ. ಆದರೆ ಈ ಅವಧಿನಲ್ಲಿ ಯಾವುದೇ ರೀತಿಯ ಗುಂಪುಗಾರಿಕೆ ಏನಿದೆ, ಇದರೆಲ್ಲರೂ ಕೆಲಸ ಮಾಡ್ತಕ್ಕಂಥ, ಯಾರು ಕೆಲಸ ಮಾಡ್ಲಿಕ್ಕೆ ಆಸಕ್ತಿ ಇದೆ, ಯಾರು ನಮ್ಮ ಸಮಾಜದಲ್ಲಿ ನಾನು ಕೆಲಸ ಬರ್ತೇನೆ ಅಂತ ಪ್ರತಿಯೊಬ್ಬರಿಗೂ ಅವಕಾಶ ಇದೆ. ಬರೀ ನಾನು ಇಲ್ಲಿ ಪದಾಧಿಕಾರಿಯಾಗಿ ಕಾರ್ಯಕಾರಿ ಸಮಿತಿಯ ಸದಸ್ಯನಾಗೇನೆ ನಾನು ಕೆಲಸ ಮಾಡ್ಬೇಕಂತಕ್ಕಂಥದ್ದೇನಿಲ್ಲ. ವಿಪ್ರ ಸಮುದಾಯ ಕೆಲಸ ಮಾಡ್ಲಿಕ್ಕೆ ಎಲ್ಲ ರೀತಿ, ನಾವು 3.75 ವರ್ಷ ನಾನು ಹೊರಗಡೆ ಇದ್ದೆ, ಸನ್ಮಾನ್ಯ ರಘುನಾಥ್ ಅವರು ಹೊರಗಡೆ ಇದ್ರು. ಆದರೆ ಈ ಅವಧಿನಲ್ಲಿ ನಾವು ವಿಪ್ರ ಸಮುದಾಯಕ್ಕೆ ಎಲ್ಲೂ ಕೆಲಸ ಮಾಡಲಿಲ್ಲ ಅಂತಕ್ಕಂಥದ್ದು ಯಾರು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟರ ಮಟ್ಟಿಗೆ ನಾವು ಎಲ್ಲರ ಜೊತೆ ಪ್ರೀತಿ ವಿಶ್ವಾಸ ಇದ್ದಿದ್ರಿಂದ ಇವತ್ತು ಇಡೀ ಜನ ಇವತ್ತು ನಮ್ಮ ವಿಪ್ರ ಸಮುದಾಯ ರಾಜ್ಯದವರು ಒಪ್ಕೊಂಡಿದ್ದಾರೆ. ಅವರ ಮುಂದಾಳತ್ವದಲ್ಲಿ ನಾವೆಲ್ಲ ಕೆಲಸ ಮಾಡೋಣ. ಗುಂಪುಗಾರಿಕೆ ಖಂಡಿತ ಇಲ್ಲಿ ಯಾರು ಗುಂಪುಗಾರಿಕೆ ಮಾಡ್ತಕ್ಕಂಥ ಮನೋಭಾವದವರು ಯಾರೂ ಇಲ್ಲ. ಯಾರೇ ಬಂದರೂ ಅವ್ರನ್ನ ಸ್ವಾಗತ ಮಾಡ್ತೀವಿ. ಅವ್ರನ್ನ ಪ್ರೀತಿ ವಿಶ್ವಾಸದಿಂದ ಇಲ್ಲಿ ಮಹಾಸಭಾದಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ಲಿಕ್ಕೆ ನಾವೆಲ್ಲ ಒಟ್ಟಾಗಿ ಆ ಒಂದು ದೃಢ ಮನಸ್ಸಿಂದ ಸಂಕಲ್ಪ ಮಾಡಿದ್ದೀವಿ. ಅದಕ್ಕೋಸ್ಕರ ಗುಂಪುಗಾರಿಕೆ ಅನ್ನೋ ಶಬ್ದನೇ ನಮ್ಮಲ್ಲಿ ಬರೋದಿಲ್ಲ, ಅವರು ಸಹ ಅದನ್ನು ಇಷ್ಟಪಡೋದಿಲ್ಲ. ಆ ದೃಷ್ಟಿಯಿಂದ ತಾವೇನು ಇವತ್ತು ನೀವು ಹೇಳಿದ್ರೆ ಅದಕ್ಕೆಲ್ಲೂ ಅದಕ್ಕೆ ಆಸ್ಪದ ಆಗದಾಗೆ ಈ ಒಂದು ಮಹಾಸಭಾವನ್ನು ಮುನ್ನಡೆಸಿಕೊಂಡು ಹೋಗ್ತಕ್ಕಂಥ ಅವ್ರಿಗೆ ಶಕ್ತಿ ಸಾಮರ್ಥ್ಯ ಇದೆ. ಆ ದೃಷ್ಟಿಯಿಂದ ಆ ಶಬ್ದನೇ ಇನ್ಮೇಲೆ ಮಹಾಸಭಾದಲ್ಲಿ ಬರಬಾರ್ದು, ಎಲ್ಲರೂ ಸಹ ಒಟ್ಟಾಗಿ ಬಂದು ಇಲ್ಲಿ ಕೆಲಸ ಮಾಡಬೇಕು ವಿಪ್ರ ಸಮಾಜಕ್ಕೆ ಅಂತ ಮಾಡಿ ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ವೀಕ್ಷಕರೇ, ರಘುನಾಥ್ರವರು ಇಂದು ಅಧಿಕಾರ ಅನ್ನುವ ಭಾಷಣ ಆಗಲೇ ನಮ್ದು, ಅವರು ಜವಾಬ್ದಾರಿಯನ್ನು ಸ್ವೀಕರಿಸಿದ್ದೇವೆ ಅಂತ ಹೇಳಿದರೆ, ಜವಾಬ್ದಾರಿ ಸ್ವೀಕರಿಸಿದ ಕ್ಷಣದಿಂದಲೇ ಒಂದು ಅಮೃತಗಳಿಗೆ ಆರಂಭವಾಗಿದೆ ಅಂತೇಳಿ ಅಂತ 35 ಲಕ್ಷಕ್ಕೂ ಹೆಚ್ಚು ಹಣ, 100 ಕೋಟಿ ರೂಪಾಯಿ ಹಣದ ಸಂಗ್ರಹದ ಗುರಿಗೆ ಅದು ಪ್ರೇರಕವಾಗಿದೆ ಅನ್ನುವಂಥದ್ದು. ಹಿರಿಯ ಉಪಾಧ್ಯಕ್ಷ ನೇಮಕ ಮಾಡಿರ್ತಕ್ಕಂಥದ್ದು. ಅವರು ಕೂಡ ಭಾಷಣ ಒಂದು ಮಾತನ್ನು ಹೇಳಿದ್ರು, ಗುಂಪುಗಾರಿಕೆಯ ಶಬ್ದ ಅನ್ನುವಂಥದ್ದು ಇರುವುದಿಲ್ಲ, ಅದನ್ನ ಡಿಕ್ಷನರಿಯಿಂದಲೇ ತೆಗೆದುಬಿಡಿ, AKBMC ಇನ್ನು ಮುಂದೆ ಬರುವುದಿಲ್ಲ ಅನ್ನುವಂಥ ಆಶಯದ ಅಭಿಲಾಷೆಯ ನುಡಿಗಳನ್ನಾಡಿದ್ದಾರೆ. ರಘುನಾಥ್ರವರು ಬೆಳಿಗ್ಗೆ ಅಧಿಕಾರ ಸ್ವೀಕರಿಸುವಾಗ ಮೆಟ್ಟಲು ಹತ್ತಲಿಕ್ಕೂ ಸಾಧ್ಯತೆ ಇರಲಿಲ್ಲ, ಆದರೆ ಅಷ್ಟೊಂದು ಜನ ಬಂದಿದ್ದಾರೆ ಅಂತ ಹೇಳಿದ್ರೆ ರಘುನಾಥ್ ಅವರ ಮೇಲೆ ವಿಶೇಷವಾದ ಜವಾಬ್ದಾರಿ ಇದೆ. ಆ ಜವಾಬ್ದಾರಿಯಲ್ಲಿ ಲಕ್ಷ್ಮೀಕಾಂತ್ರವರ ಪಾಲು ಇದೆ ಎನ್ನುವಂಥದ್ದು ನಿಮ್ಮ ಗಮನಕ್ಕೆ ತರ್ತಾ ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.